Good morning, welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ವ್ಲಾಗ್ ಏನೋ ಶುರು ಮಾಡೋದು ಮಾಡಿಬಿಡ್ತೀನಿ, ಬಟ್ ವ್ಲಾಗ್ನ ಕಂಟಿನ್ಯೂ ಮಾಡೋದಿದೆಯಲ್ಲ ಫ್ರೆಂಡ್ಸ್, ಅದು ಸಿಕ್ಕಾಪಟ್ಟೆ ಕಷ್ಟ ಕಷ್ಟ ಆಗ್ತಿದೆ. ಅಂದರೆ ಶುರು ಮಾಡೋದೇನು ರೆಡಿ ಆದಾಗ ಮಾಡಿಬಿಡ್ತೀನಿ ಎಲ್ಲಾದರೂ ಹೋಗ್ಬೇಕಾದ್ರೆ. ಇನ್ನು ಕಂಟಿನ್ಯೂ ಹೆಂಗಪ್ಪ ಮಾಡೋದು ಅನ್ನೋದೇ ದೊಡ್ಡ ಇದಾಗ್ಬಿಟ್ಟಿರುತ್ತೆ. ಇವಾಗ ಹಾಸ್ಪಿಟಲ್ಗೆ ಹೋಗ್ತಾ ಇದ್ವಿ, ನಾನು, ಪಾಪು, ಮಮ್ಮಿ, ಸುನಿಲ್, ಇಷ್ಟು ಜನ. ಏನಕ್ಕೆ ಅಂತಂದರೆ ಮೇಯ್ನ್ ನನಗೇನೆ ತೋರ್ಸೋಕೆ ಹೋಗ್ತಾ ಇರೋದು. ನನ್ನ ಸ್ಕಿನ್ನು ನಿಮಗೆ ಕಾಣಿಸ್ತಾ ಇರ್ಬೋದು, ವೈಟ್ ವೈಟ್ಗೆ ಏನು ಬಿಳ್ಶಿಪ್ ಅಂತ ಹೇಳ್ತೀವಲ್ಲ, ಆ ಥರ ಆಗಿದೆ. ಇಲ್ಲಿ ಸ್ಕಿನ್ ಇಲ್ಲೇ ಆಗಿದೆ ಕೆನ್ನೆ ಮೇಲೆ ಇಷ್ಟು ಮಾತ್ರ. ಅಂದರೆ ಅದು ಸ್ವಲ್ಪ ಅಷ್ಟು ಡಾರ್ಕಾಗಿ ಕಾಣಿಸಲ್ಲ, ಬಟ್ ಬಿಳ್ಶಿಪ್ ಆಗಿದೆ. ಅದನ್ನು ತೋರ್ಸೋಣ ಸ್ಕಿನ್ ಡಾಕ್ಟ್ರಿಗೆ ಅಂತ ಅಂದ್ಬಿಟ್ಟು. ಮತ್ತು ಪಾಪನ ತೋರಿಸ್ಬೇಕಿತ್ತು ಅವನಿಗೆ, ತೋರಿಸ್ಕೊಂಡು ಬರೋಣ. ಅಂದರೆ ಅವ್ನು ಸ್ವಲ್ಪ ಮೋಷನ್ ಎಲ್ಲ ಮಾಡ್ಬೇಕಾದ್ರೆ ಸ್ವಲ್ಪ ಅಳ್ತಾನೆ ಅಂತ ಅಂದ್ಬಿಟ್ಟು ಅವನನ್ನು ತೋರ್ಸೋದಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ. ಹೆಂಗೂ ನಾವು ಹೋಗ್ತಾ ಇದೀವಲ್ಲ ಅಂತ ಅಂದ್ಬಿಟ್ಟು, ಹಾಗೆ ಅವನ್ನ ಚೆಕಪ್ ಆದಂಗೂ ಆಗುತ್ತೆ ಅಂತ ಅಂದ್ಬಿಟ್ಟು ನೋಡೋಣ ಇದಕ್ಕೆ ಏನು ಕ್ರೀಮ್ ಕೊಡ್ತಾರೆ ಅಂತ. ಇದು ಒಂದಕ್ಕೇ ತೋರ್ಸೋಕೆ ಹೋಗ್ತಾ ಇರೋದು. ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀವಿ, ಲೆವೆನ್ ಓ ಕ್ಲಾಕಿಗೆ ಡಾಕ್ಟರ್ ಬರ್ತಾರೆ ಅಂತ ಅಂದರು. ಸೊ ಹೋಗಬೇಕು. ಅಷ್ಟರಲ್ಲಿ ಬಿಸಿ ನೀರು ಎಲ್ಲ ತಗೋಬೇಕಲ್ಲ, ಅದಕ್ಕೆ ಕಾಯೋಕಿಟ್ಟಿದ್ದೆ. ಸೊ ಟಿಫನ್ ಎಲ್ಲ ಆಯಿತು, ಪಾಪನು ರೆಡಿ ಮಾಡಿಸಾಯಿತು. ಅವ್ನು ಅಳ್ತಾ ಇದ್ದ ನಿದ್ದೆ ಬಂದ್ಬಿಟ್ಟು. ಸೊ ಸ್ವಲ್ಪ ಟೈಮ್ ಮಲ್ಕೊಳ್ಳಿ, ಆಮೇಲೆ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಒಂದು ಜೋಲಿಲಿ ಹಾಕಿದ್ದೀವಿ. ಇವಾಗ ಕರ್ಕೊಂಡು ಹೋಗ್ಬೇಕು. ಮತ್ತು ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ಅಂತ ಕಂಪ್ಲೀಟ್ ವೀಡಿಯೋನ ನೋಡಿ. ಯೂಟ್ಯೂಬಲ್ಲಿ ಸ್ಯಾರೀಸ್ದೆಲ್ಲ ತೋರಿಸಿಲ್ಲ, ಬಟ್ ಡೈಲಿ ವ್ಲಾಗೇ ಅಪ್ಲೋಡ್ ಮಾಡಿಲ್ವಲ್ಲ, ಹಂಗಾಗಿ ಹೊಸ ಕಲೆಕ್ಷನ್ಸ್ ಯಾವುದು ತೋರಿಸಿಲ್ಲ ನಾನು. ಇವತ್ತು ತೋರಿಸ್ತೀನಿ. ಆದರೆ ಖಂಡಿತವಾಗ್ಲೂ ಇವತ್ತು ಮನೆಗೆ ಬಂದು ಕೆಲಸ ಎಲ್ಲ ಮುಗಿದ್ಮೇಲೆ ತೋರಿಸ್ತೀನಿ. ಹೊಸ ಸ್ಯಾರೀಸ್ ಎಲ್ಲ ಇದೆ ಎಲ್ಲ, ಅಂದರೆ ಜಸ್ಟ್ ರೀಲ್ಸ್ಗೆಲ್ಲ ಮಾಡಿ ಮಾಡಿ ಹಾಕ್ಬಿಡ್ತೀನಲ್ಲ, ಹಾಗಾಗಿ ಟೈಮ್ ತೊಗೊಂಡು ಯೂಟ್ಯೂಬ್ಗೂ ಮಾಡಬೇಕು ಅಂತ ಅನ್ಕೋತಾ ಇದ್ದೆ, ಬಟ್ ಆಗಿರಲಿಲ್ಲ. ಸೊ ಬನ್ನಿ ಇವಾಗ ಹೋಗೋಣ. ಆ್ಯಂಡ್ ಸ್ಯಾರೀಸ್ ಯಾವುದಾದೆಲ್ಲ ಬಂದಿದೆ ಅಂತ ಇನ್ಸ್ಟಾದಲ್ಲೂ ತೋರಿಸಿದ್ದೀನಿ, ಬಟ್ ಯಾವ ಕಲೆಕ್ಷನ್ಸ್ ಇದೆ ಅಂತ ನಾನು ತೋರಿಸ್ತೀನಿ ಆಮೇಲೆ ನಿಮಗೆ. ಆ್ಯಂಡ್ ವ್ಲಾಗ್ ಹೆಂಗಿರುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಬನ್ನಿ, let's go. ಇವಾಗ ನಾವು ಹಾಸ್ಪಿಟಲ್ಗೆ ಬಂದ್ವಿ, ಬಟ್ ನಮಗಿಂತ ಮುಂಚೆ ಒಬ್ಬರು ಬಂದಿದ್ದರು ಅಂತ ಅಂದ್ಬಿಟ್ಟು ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀವಿ. ಜಾಸ್ತಿ ಏನಿರಲಿಲ್ಲ, ಇನ್ನೊಂದು ಫೈವ್ ಮಿನಿಟ್ ನಾವು ಹೋಗಬೇಕು. ಮತ್ತು ಫಸ್ಟು ನಾನು ಸ್ಕಿನ್ ಡಾಕ್ಟರ್ಗೆ ತೋರಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನೇ ಹೋದೆ. ನಾನು ಅಲ್ಲಿಂದ ಬರೋ ಅಷ್ಟರಲ್ಲಿ ರೌಂಡ್ಸ್ಗೆ ಹೋಗ್ಬಿಟ್ಟಿದ್ರು. ಹಾಯ್ ಪರ ಫ್ರೆಂಡ್ಸ್, ನೋಡಿ ನನ್ನ ಮಗ ಡಾಕ್ಟರ್ ತೋರ್ಸೋಕೆ ಬಂದಿದ್ದೀವಿ, ಅಳ್ತಾ ಇದ್ದಾನೆ. ಅದಕ್ಕೆ ವೆಯ್ಟ್ ಮಿಷಿನ್ ಇದೆಯಲ್ಲ, ಅಲ್ಲಿಗೆ ಹಾಕ್ಬಿಟ್ಟು ಆಟ ಆಡಿಸ್ತಾ ಇದ್ದೀನಿ. ಊ ಕೆಳಗಡೆ ಹೋಗ್ತಿದ್ದೆ ಚಿಕ್ಕೊಂಡು.
ಎತ್ಕೊಂಡ್ರೆ ಅಳ್ತಾನೆ.
ಎತ್ಕೊಂಡ್ರೆ ಅಳ್ತಾನೆ.
ನಿದ್ದೆ ಬಂದ್ಬಿಟ್ಟಿದೆ ಕಣೆ ಅವನಿಗೆ.
ಜೋಲಿ ಅನ್ಕೊಬಿಟ್ಟಿದ್ದಾನೆ ಇದನ್ನ.
ಹ್ಞೂ.
ಅಲ್ಲಿ ನೋಡಿ ಮ್ಯಾಮ್, ಕೆಳಗಡೆ ಹೋಗ್ತಾ ಇದ್ದಾನೆ.
ಚಿಕ್ಕೊಂಡು ಚಿಕ್ಕೊಂಡು.
ಚಿಕ್ಕಿ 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 ಚಿಕ್ಕಿ. ಇನ್ನೇನು ಡಾಕ್ಟರ್ ಬಂದರು ಫೈವ್ ಮಿನಿಟ್. ಹೋಗೋಣ ಮನೆಗೆ, ಹೋಗೋಣ ಮನೆಗೆ. ಬೇಡ, ಸರಿ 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 ಬಾ. ಸರಿ ಸರಿ ಸರಿ. ಬೋರ್ ಆಯ್ತು ಇವಾಗ ಅವನಿಗೆ.
ಹ್ಞೂ.
ಸೊ ಫ್ರೆಂಡ್ಸ್, ಹಾಸ್ಪಿಟ್ಲಿಂದೆಲ್ಲ ಬಂದಾಯಿತು. ಒಂದಷ್ಟು ನನಗೆ ಕ್ರೀಮ್ಸ್ ಎಲ್ಲ ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ. ಆ್ಯಂಡ್ ಸುನೀಲ್ ಅವರು ಏನು ಮಾಡ್ತಿದ್ದಾರೆ ನೋಡಿ. ತಂದು ನೆನ್ನೆ ತಂದಿದ್ದು, ನಾನು ಹೇಳ್ದೆ ಆರ್ಗನೈಸ್ ಮಾಡಬೇಕೆಲ್ಲ ಅವರೇನೆ ಅಂತ. ಸೊ ಇದೆಲ್ಲ ಇವಾಗ ಸೆಟ್ ಮಾಡ್ತಾರೆ. ಎಲ್ಲೆಲ್ಲ ಎಲ್ಲೆಲ್ಲಿ ಇಡ್ಬೇಕು ನೀಟಾಗಿ ಅಲ್ಲಿ ನೀಟಾಗಿ ಪ್ಲೇಸ್ ಮಾಡ್ತಾರೆ ಇವಾಗ ಅಲ್ವಾ?
ಹ್ಞೂ. ಎಲ್ಲ.
ಸನ್ ಡ್ರಾಪ್ ನೈಫ್ ಎಲ್ಲ ತಂದಿದ್ದೀರಾ?
ಎಸ್, ತರಕ್ಕೆ.
ಓಕೆ, ಇದನ್ನೆಲ್ಲ ಪ್ಲೇಸ್ ಮಾಡೋಣ. ನಮ್ಮ ಮನೇಲಿ ಟೀ ಪೌಡರ್, ಚಾಯ್ ಪತ್ತಿ ವೆರಿ ಇಂಪಾರ್ಟೆಂಟ್. ಏನೂ ಇಲ್ವಾ ಅದರಲ್ಲಿ?
ಬಂತು.
ಮೋಹನಿ ಗೋಲ್ಡ್. ನೋಡಿ, ನಮ್ಮ ಮನೆ ಇವತ್ತು ಮೆಂತ್ಯ ಮುದ್ದೆ ಮಾಡ್ತಾ ಇದ್ದಾರೆ ಆಫ್ಟರ್ನೂನ್ ಊಟಕ್ಕೆ.
ಎಸ್.
ದಿಢೀರಂತ ಆಗುತ್ತೆ.
ಐದು ನಿಮಿಷದಲ್ಲಿ ಮೆಂತ್ಯ ಮುದ್ದೆ ಮಾಡ್ಕೋಬೋದು.
ಮೆಂತ್ಯ ಮುದ್ದೆ ಆಗುತ್ತೆ. ನಮ್ಮ ಮನೇಲಿ ಮಾಡ್ತಾ ಇರ್ತೀವಿ ಅವಾಗವಾಗ. ಸೊ ಸೂಪರಾಗಿರೋ ಮೆಂತ್ಯ ಮುದ್ದೆ ತಿಂದು ಸ್ವಲ್ಪ ಕೆಲಸಗಳಿರ್ತವೆ, ಅದನ್ನು ಮಾಡೋಣ.
ಹ್ಞೂ. ತಿಂದು ನಿದ್ದೆ ಮಾಡು ಸ್ವಲ್ಪ ಹೊತ್ತು.
ನೋ ನೋ.
ಒಂದು ಗಂಟೆ ಗಂಟೆ ನಿದ್ದೆಗೆಡಿಸ್ತಾನೆ ಅವನು.
ಸೊ ಫ್ರೆಂಡ್ಸ್, ಬಾಣಂತಿಯರಿಗೆಲ್ಲ ಕೊಡ್ತಾರಲ್ವಾ? ನಿಮ್ಮ ಕಡೆ ಕೊಡ್ತಾರಾ?
ಎಲ್ಲರ ಕಡೆನೂ ಕೊಡ್ತಾರೆ.
ನಮ್ಮ ಕಡೆ ಕೊಡ್ತಾರೆ. ಆಮೇಲೆ ತೋರಿಸ್ತೀನಿ ಹಾಕ್ಬಿಟ್ಟು. ಸೊ ಫ್ರೆಂಡ್ಸ್ ನೋಡಿ, ಮೆಂತ್ಯ ಮುದ್ದೆ ರೆಡಿ. ತುಪ್ಪ ಹಾಕೊಂಡು ತಿಂತಾಯಿದ್ರೆ ಸೂಪರ್. ಬಿಸಿ ಬಿಸಿಯಲ್ಲಿ ತಿನ್ನೋಕ್ಕೆ ಚೆಂದ. ನೀವು ನಿಮ್ಮ ಮನೇಲಿ ಮೆಂತ್ಯ ಮುದ್ದೆಗೆ ಏನೇನೆಲ್ಲ ಹಾಕ್ತೀರಾ? ನಮ್ಮ ಮನೇಲಿ ಮೆಂತ್ಯ ಮುದ್ದೆಗೆ ಏನೇನೇನೇನೋ ಹಾಕಿದ್ದಾರೆ. ಸುನಿಲ್, ಕಮಾನ್. ಹಾಂ, ನಮ್ಮ ಮನೆ ಏನೇನೇನೋ ಹಾಕಿದ್ದಾರೆ ಫ್ರೆಂಡ್ಸ್ ಮೆಂತ್ಯ ಮುದ್ದೆಗೆ. ಸೊ ಇವಾಗ ತಿಂತಾ ಇದ್ರೆ ಸಕ್ಕತ್ತಾಗಿರುತ್ತೆ. ಬಾರೋ. ಸೊ ಫ್ರೆಂಡ್ಸ್ ನೋಡಿ, ಮರಳು ಮರಳಾದ ತುಪ್ಪ.
ಮರಳು ಮರಳಾದ ಶುದ್ಧ ತುಪ್ಪ.
ನನಗ ಮಮ್
ಹೌದು, ನಿನಗೇನೆ.
ಬರ್ತಾ ಇದ್ದೀನಿ.
ಏನು ಮುದ್ದೆ ಒಳಗಡೆ ತುಪ್ಪ ಹಾಕ್ಬಿಟ್ಟಿದ್ಯಾ?
ಮುದ್ದೆ ಒಳಗಡೆನೆ ತುಪ್ಪ ಹಾಕೋದು ನಾವು.
ಹ್ಞೂ.
ಇವಾಗ ನಾನು ಸ್ಯಾರಿನೂ ತೋರಿಸ್ತೀನಿ ಅಂತ ಹೇಳಿದ್ದೆ, ಇದೇ ವ್ಲಾಗಲ್ಲಿ ತೋರಿಸ್ಬಿಡ್ತೀನಿ. ಫಸ್ಟು ಇದನ್ನು ತೋರಿಸ್ಬಿಡ್ತೀನಿ. ಇದು ಬಂದು ಜಾರ್ಜೆಟ್ ಸ್ಯಾರಿ. ಸಿಕ್ಕಾಪಟ್ಟೆ ಕಲರ್ಸ್ ಇತ್ತು. ಇವಾಗ ಅವೈಲಬಲ್ ಇರೋದು ನಮ್ಮ ಹತ್ರ ರಾಣಿ ಪಿಂಕ್ ಮತ್ತು ಬಾಟಲ್ ಗ್ರೀನ್ ಅವೈಲಬಲ್ ಇದೆ.
ಎತ್ಕೊಬಿಡು ಅದನ್ನು.
ಸೊ ತೋರಿಸ್ತೀನಿ ಅದನ್ನು.
ಎರಡೇ ಕಲರ್ ಇರೋದು, ಎರಡೇ ಕಲರು, ಐದೇ ಸ್ಯಾರಿ.
ಇದೇ ಸ್ಯಾರಿ ಇರೋದು. ಇವಾಗ ಕ್ಲಿಯರೆನ್ಸ್ ಸೇಲ್ ಥರ ಹೊಸ ಸ್ಟಾಕ್ಗಳು ಬರ್ತಾ ಇದ್ದಾವೆ, ಇದನ್ನೆಲ್ಲ ಇಟ್ಕೋಬಾರ್ದು ಅಂತ ಅಂದ್ಬಿಟ್ಟು ನಾನು ಆಫರಲ್ಲಿ ಕೊಡ್ತಾ ಇದ್ದೀನಿ.
ಆಫರಲ್ಲಿ ಬಿಡ್ತಾ ಇರೋದು.
ಅದು ಒನ್ ಡೇ ಆಫರ್ ಅಂತ ಇನ್ಸ್ಟಾಗ್ರಾಮ್ಗೆ ಇವತ್ತು ಆಲ್ರೆಡಿ ಹಾಕಿದ್ದೀನಿ. ಇದು ನಿಮಗೆ ನೆಕ್ಸ್ಟ್ ಡೇಗೆ ಬರುತ್ತೆ.
ಇದು ಒಂಬೈನೂರು ರೂಪಾಯಿಗೆ ಮಾರಿರೋ ಸ್ಯಾರಿ, ಜಸ್ಟು ಏಳ್ನೂರ ಐವತ್ತು.
ಹೌದು, ಸೆವೆನ್ ಫಿಫ್ಟಿ ರುಪೀಸ್ಗೆ. ಇದರಲ್ಲಿ ಯಾವುದಾದ್ರೂ ಪಿಕ್ ಮಾಡ್ಕೊಳ್ಳಿ. ಸೆವೆನ್ ಫಿಫ್ಟಿ ರುಪೀಸ್, ಏಳ್ನೂರ ಐವತ್ತು ರೂಪಾಯಿ. ತುಂಬಾ ಚೆನ್ನಾಗಿದೆ ಜಾರ್ಜೆಟ್ ಸ್ಯಾರಿ. ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ರಿವ್ಯೂಗಳನ್ನ ಕೊಟ್ಟಿದ್ದೀರಾ. ಇದರಲ್ಲಿ ಡಾರ್ಕ್ ಕಲರ್ಸ್ ಏನ ರಾಣಿ ಪಿಂಕ್ ಮತ್ತು ಬಾಟಲ್ ಗ್ರೀನ್ ಎರಡು ಅವೈಲಬಲ್ ಇದೆ. ಸೊ ಜಸ್ಟ್ ನಿಮಗೆ ಸೆವೆನ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ.
ಇನ್ನೂ ಇದೆ, ಇನ್ನೂ ಎರಡು ಸ್ಯಾರಿ ಆಫರಲ್ಲಿದೆ, ತೋರಿಸ್ರ ಇತ್ತ.
ಆ್ಯಂಡ್ ಇನ್ನೂ ಎರಡು ಸ್ಯಾರಿ ಆಫರಲ್ಲಿದೆ, ತೋರಿಸ್ತೀನಿ.
ಇನ್ನು ಅದೆಲ್ಲ ಯಾವುದೋ ಆಫರಲ್ಲಿಲ್ಲ, ಅದು ನ್ಯೂ ಸ್ಯಾರಿ ಎಲ್ಲ ಬಂದಿರೋದು. ಇದಂತೂ ಸ್ಯಾರಿನ ಸ್ಟಾಕ್ ಮಾಡಿಸಿದೀವಿ ಮಾಡಿಸಿದೀವಿ ಬೇಜಾನ್ ಸರಿ ಸ್ಟಾಕ್ ಮಾಡಿಸಿದೀವಿ.
ಸಿಕ್ಕಾಪಟ್ಟೆ ಚೆನ್ನಾಗಿ ರೀಚ್ ಆಯ್ತು ಇದು.
ಎಸ್,
ತುಂಬ ಚೆನ್ನಾಗಿದೆ. ಒಂಥರ ತ್ರೀ ಡಿ ತ್ರೀ ಡಿ ಟೈಪನೇ, ಬಟ್ ಸ್ಯಾರಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನೀವು ಹೆಂಗೆ ಬೇಕಾದರೂ ವೇರ್ ಮಾಡ್ಬೋದು. ಸೂಪರ್ ಡೂಪರ್ ಸ್ಯಾರಿ ಅಂತ ಹೇಳ್ಬೋದು. ಇದರ ಪ್ರೈಸ್ ನಿಮಗೆ just seven hundred seven ಹಂಡ್ರೆಡ್ಗೆ One day offer ಅಂತ ಕೊಡ್ತಾ ಇರೋದು.
free shipping.
ಫ್ರೀ ಶಿಪ್ಪಿಂಗ್ ಇರುತ್ತೆ ನಿಮಗೆ.
ಕಲರ್ ತೋರಿಸ್ಬಿಡು ಅದರಲ್ಲಿ ಯಾವುದ್ಯಾವ್ದು ಅಂತ.
ಸೊ ಇದರಲ್ಲಿ
ಅದು ಕೂಡ ಫೈವ್ ಸ್ಯಾರಿ ಅಷ್ಟೇ, ಐದು.
ಅಂದರೆ ನೋಡಿ, ಇದು ಏನು ಅಂದರೆ ವೈಟ್ ಬ್ಲ್ಯಾಕ್ ಇದ್ದೇ ಇರುತ್ತೆ, ಬಾರ್ಡರ್ಸ್ ಮಾತ್ರ ಚೇಂಜ್ ಇರುತ್ತೆ. ಬ್ಲೂ, ಗ್ರೀನ್, ಮತ್ತು ಇದು ಬಂದು
ತೋರಿಸ್ಬಿಡಿ, ತೋರಿಸ್ಬಿಟ್ಟು ತೋರಿಸ್ಬಿಡಿ ಇಡು ಹಂಗೆ. ಹಾಂ, ಓಕೆ.
ಬ್ಲ್ಯಾಕ್ ಆ್ಯಂಡ್ ರೆಡ್. ಮತ್ತು ಕಲರ್ಸು ಒಂದಕ್ಕಿಂತ ಒಂದು ಸೂಪರ್ ಡೂಪರ್ ಆಗಿದೆ. ಇದು ತೋರಿಸ್ತೀನಿ. ಇದು ನೋಡಿ, ಇದು ರಾಣಿ ಪಿಂಕಲ್ಲಿ ಬಂದಿದೆ, ಮತ್ತು ಇದು ರೆಡ್ಡಲ್ಲಿದೆ.
ಹ್ಞೂ,
ಸೊ ನಿಮಗೆ ಯಾವ್ದು ಬೇಕು ಅಂತ ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ರಿ ಅಂತಂದರೆ ನಿಮ್ಮ ಆರ್ಡರ್ನ ನಾವು ಪ್ಲೇಸ್ ಮಾಡ್ತೀವಿ.
ಏಳ್ನೂರು ರೂಪಾಯಿ ಮತ್ತು ಫ್ರೀ ಶಿಪ್ಪಿಂಗ್.
ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದು ಸೆವೆನ್ ಹಂಡ್ರೆಡ್, ಅದು ಸೆವೆನ್ ಫಿಫ್ಟಿ.
ಇನ್ನೊಂದು ಸ್ಯಾರಿ ಆಫರ್ಲಿದೆ, ಇನ್ನೊಂದು
ಸೊ ಇನ್ನೂ ಒಂದು ಹೆವಿ ಟ್ರೆಂಡಿಂಗ್ ಡಿಮ್ಯಾಂಡಲ್ಲಿರೋ ಸ್ಯಾರಿ, ಇನ್ನೂ ಓಡ್ತಾ ಇರೋ ಸ್ಯಾರಿ ಅಂತಂದರೆ royal blue sari. Royal blue ಅಂತೂ ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿರೋ ಸ್ಯಾರಿ. ಇದನ್ನು ನಾವು ಸ್ಟಾರ್ಟಿಂಗ್ ತೌಸಂಡ್ ತ್ರೀ ಹಂಡ್ರೆಡ್ಗೆ ಮಾಡಿದ್ದೀವಿ. ಆ್ಯಂಡ್ ಡಬಲ್ ಬೆಂಟೆಕ್ಸ್ ಬಾರ್ಡರ್ನ ತೌಸಂಡ್ ಹಂಡ್ರೆಡ್ಗೆ ವಿತ್ ವೈಟ್ ಬ್ಲೌಸ್ನ ಮಾಡಿದ್ದೀವಿ. ಇವಾಗ ನಿಮಗೋಸ್ಕರ ನಾವು ಜಸ್ಟ್ ನೈನ್ ಫಿಫ್ಟಿ ರುಪೀಸ್ಗೆ royal blue colour sari with white ಬ್ಲೌಸ್ನ ಕೊಡ್ತಾ ಇದ್ದೀವಿ.
ಫ್ರೀ ಶಿಪ್ಪಿಂಗ್.
ಫ್ರೀ ಶಿಪ್ಪಿಂಗ್, ಎಲ್ಲದಕ್ಕೂ ಫ್ರೀ ಶಿಪ್ಪಿಂಗ್ ಇರುತ್ತೆ. ಬ್ಯೂಟಿಫುಲ್ ಆಗಿರೋ ಸ್ಯಾರಿ ಆ್ಯಂಡ್ ಕಲರ್ ಕಾಂಬಿನೇಷನ್ ಎಲ್ಲ ತುಂಬ ಜನ ಇಷ್ಟಪಟ್ಟು ನಮ್ಮ ಹತ್ರ ಡಿಮ್ಯಾಂಡಿಂಗಲ್ಲೇ ಸೇಲ್ ಆಗಿರೋ ಸ್ಯಾರಿ ಇದು ಅಂತಲೂ ಹೇಳ್ಬೋದು. ಸೊ ಬ್ಯೂಟಿಫುಲ್ ಆಗಿರೋ ಸ್ಯಾರಿ. ಇನ್ನು ಇಷ್ಟು ಪೀಸ್ ಅವೈಲಬಲ್ ಇದೆ ಅಷ್ಟೇ. ಇನ್ಸ್ಟಾಗ್ರಾಮ್ಗೆ ಆಲ್ರೆಡಿ ಒನ್ ಡೇ ಸೇಲ್ ಅಂತ ಹಾಕ್ಬಿಟ್ಟು ಆಲ್ಮೋಸ್ಟ್ ಖಾಲಿ ಆಗಿದ್ದಾವೆ. ನಿಮ್ಗೆ ಬೇಕು ಅಂತಂದರೆ ಬೇಗ ಬೇಗ ನಮ್ಮ ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಜಸ್ಟ್ ನೈನ್ ಫಿಫ್ಟಿ ರುಪೀಸ್ಗೆ ವಿತ್ ವೈಟ್ ಬ್ಲೌಸ್ನ ಕೊಡ್ತಾ ಇದ್ದೀವಿ. ಆ್ಯಂಡ್ ಇದು ಒಂದಿದೆ, ಅದನ್ನು ತೋರಿಸ್ತೀನಿ. ಅದೇನು ಆಫರ್ ಇಲ್ಲ, ಬಟ್ ತೋರಿಸ್ಬಿಡ್ತೀನಿ. ನಾನು ಯೂಟ್ಯೂಬ್ಗೆ ಅಷ್ಟಾಗಿ ವೀಡಿಯೋಸ್ ಮಾಡಾಕಿಲ್ಲ, ತೋರಿಸ್ತೀನಿ.
ಸೊ ಇದನ್ನು ಅಷ್ಟೇ, ತುಂಬ ಜನ ಏನು ಮಾಡ್ತೀರಾ ಅಂತಂದರೆ, ನಾನು ವೇರ್ ಮಾಡಿ ತೋರಿಸ್ತೀನಲ್ವಾ, ಅದೇ ಸ್ಯಾರಿ ಬೇಕು ನಮಗೆ, ಕಂಪಲ್ಸರಿ ಬೇಕೇ ಬೇಕು ಅಂತ ಹೇಳ್ತೀರಾ. ಸೊ ನಾನು ಇನ್ಮೇಲೆ ಎಲ್ಲನೂ ವೇರ್ ಮಾಡಿ ತೋರಿಸ್ಬೇಕು ಅನ್ಸುತ್ತೆ ನಿಮಗೆ. ಏನಕ್ಕಪ್ಪ ಅಂತಂದರೆ ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಕಲರ್ ಕಾಂಬಿನೇಷನಲ್ಲಿ ಬಂದಿದ್ದಾವೆ. ಅಂದರೆ ಡಾರ್ಕ್ ಕಲರಲ್ಲಿ ಬಂದಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದು ಬಂದು ರೆಡ್ಗೆ ಲೈಟ್ ಪಿಂಕಲ್ಲಿ ಬಂದಿದೆ ಆ್ಯಂಡ್ ಬಾರ್ಡರ್ ಬಂದು ಗೋಲ್ಡ್ ಬಾರ್ಡರ್ ಇದೆ, ತುಂಬಾ ಚೆನ್ನಾಗಿದೆ. ಇದರ ಪ್ರೈಸ್ ಬಂದ್ಬಿಟ್ಟು
ಮತ್ತು ಅದು ಸೆರಗು ಮತ್ತು ಬ್ಲೌಸು ಒಂದು ಅದೇ ಬಾರ್ಡ್ರ್ ಕಲರೇ ಬರುತ್ತೆ.
ಬಾರ್ಡರ್ ಕಲರ್ ಬರುತ್ತೆ, ತುಂಬ ಚೆನ್ನಾಗಿದೆ. ಇದರ ಪ್ರೈಸ್ ಬಂದ್ಬಿಟ್ಟು ತ್ರಿಬಲ್ ನೈನ್.
ನಾನು ಒಂದು ಎತ್ತಿಟ್ಕೊಂಡಿದ್ದೀನಿ ಇವತ್ತು ಸ್ಯಾರಿ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅಂತೂ.
ಮಮ್ಮಿ ಒಂದು ಇಟ್ಕೊಂಡಿದ್ರೆ. ಇದ್ರಲ್ಲಿ ಕಲರ್ಸ್ ಇದೆ ನೋಡಿ, ಬೇಗ ಬೇಗ ಬುಕ್ ಮಾಡ್ಕೊಂಡ್ರೆ ಮಾತ್ರ ನಿಮಗೆ ಸಿಗೋದು. ಕಲರ್ಸ್ಗಳನ್ನ ತೋರಿಸ್ಬಿಡ್ತೀನಿ. ಇದು ಕೂಡ ಆಲ್ಮೋಸ್ಟ್ ಸೇಲ್ ಆಗೋಗಿದೆ, ತುಂಬ ಪೀಸಸ್ ಅವೈಲಬಲ್ ಇತ್ತು, ಸೇಮ್ ಕಲರ್. ಸೊ ನಿಮ್ಗೆ ಯಾವ್ದು ಬೇಕು ಬೇಗ ಸ್ಕ್ರೀನ್ ಶಾಟ್ ತಗೊಂಡು ನಮ್ಮ ವಾಟ್ಸಪ್ ನಂಬರ್ಗೆ ಕಳಿಸಿ.
ನಾವು ಯಾವಾಗಲೂ ಇದು ತಗೋಬೋದಂದ್ರೆ ಹಂಡ್ರೆಡ್ ಪೀಸ್ ತೊಗೊಂಡು ಬರ್ತೀವಿ. ಹಂಡ್ರೆಡ್ ಪೀಸಲ್ಲಿ ಸೇಲಾಗಿ ಇನ್ನೊಂದು ಹತ್ತು ಹದಿನೈದು ಇರ್ಬೋದು, ಇದು ಅಷ್ಟೇ.
ಹ್ಞೂ ಸೊ ನೋಡಿ ಕಲರ್ ಕಾಂಬಿನೇಷನ್ ಎಷ್ಟು ಬ್ಯೂಟಿಫುಲ್ ಆಗಿದೆ, ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಆ್ಯಂಡ್ ಇಲ್ಲಿ ಏನು ತೋರಿಸ್ತೀನಲ್ಲೋ ಅಷ್ಟೇ ಅವೈಲಬಲ್ ಇರೋದು. ಆ್ಯಂಡ್ ಇಷ್ಟೇ. ಸೊ ನಿಮ್ಗೆ ಯಾವ್ದು ಬೇಕು?
ಅಲ್ಲೂ ಇದೆ, ಅಲ್ಲಿ ಇನ್ನೆರಡು ಕಲರ್ ಇದೆ.
ಹಾಂ, ಇದೆಯಾ? ಓ, ಇದೆಯಾ?
ಹಾಂ, ಇನ್ನೆರಡು ಕಲರ್ ಇದೆ ಅಲ್ಲಿ, ಅದು ನಾನು ಎತ್ತಿಟ್ಕೊಂಡಿದ್ದೀನಿ.
ಸೊ ಇಲ್ಲಿ ಇದು ಮಮ್ಮಿಗೆ ಇದ್ರಲ್ಲಿ ಇದೆ ಅನ್ಕೋತೀನಿ. ಆ್ಯಂಡ್ ಇದು ಪರ್ಪಲ್ ಕಾಂಬಿನೇಷನ್ದು ಸೂಪರ್ ಆಗಿದೆ ಸ್ಯಾರಿ.
ಎಸ್,
ಆ್ಯಂಡ್ ಇದನ್ನು ತೋರಿಸ್ದೆ ಮರೂನ್ ಕಾಂಬಿನೇಷನ್ನು. ಆ್ಯಂಡ್ ಸಿಂಗಲ್ ಪೀಸಲ್ಲಿರೋದು ಅಂತಂದರೆ ಈ ಗ್ರೀನ್
ಇದು ತುಂಬ ಚೆನ್ನಾಗಿದೆ.
ಆ್ಯಂಡ್ ಇದು ಸೂಪರ್ ಡೂಪರ್ ಸ್ಯಾರಿ. ಯಾವ್ದು ಬೇಕು ಬೇಗ ಬೇಗ ಸ್ಕ್ರೀನ್ಶಾಟ್ ತೆಗೆದು ನಮ್ಮ ವಾಟ್ಸಪ್ ನಂಬರ್ಗೆ ಕಳಿಸಿ. ಸೊ ಇಷ್ಟನ್ನು ಆಫರಲ್ಲಿ ಬಿಟ್ಟಿದ್ದೀವಿ. ಈಗ ಮೂರು ಸ್ಯಾರಿ ಏನು ತೋರಿಸ್ದೆ ಅಲ್ವಾ, ಅದು ಅಷ್ಟೂ ಆಫರಲ್ಲಿದೆ, ಬೇಗ ಬುಕ್ ಮಾಡ್ಕೋಬೇಕು, ಇಲ್ಲ ಅಂದರೆ ಔಟ್ ಆಫ್ ಸ್ಟಾಕ್ ಆಗುತ್ತೆ.